Welcome to economics classes. ನನ್ನ ಹೆಸರು Siddesh ಹುಲುಬಾಳೆ ಅಂತ. ಪ್ರಥಮವಾಗಿ ನನ್ನ ಚಾನಲ್ ನೋಡ್ತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಅಂತ ಕೇಳ್ಕೊಳ್ತಾ ಇಂದಿನ ಅರ್ಥಶಾಸ್ತ್ರದ ವಿಷಯವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಂದಿನ ಅರ್ಥಶಾಸ್ತ್ರದ ವಿಷಯ ತೆಗೆದುಕೊಂಡಿರ್ತಕ್ಕಂಥದ್ದು BA 1 Sem SEP December ಮತ್ತು ಜನವರಿ 2024-25ನೇ ಸಾಲಿನಲ್ಲಿ ನಡೆದಿರ್ತಕ್ಕಂಥ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ನಾನು ಬಿಡಿಸಿದ್ದೀನಿ. ಅಂದರೆ ಪ್ರಶ್ನೆ ಪತ್ರಿಕೆಗಳನ್ನು ಉತ್ತರಗಳನ್ನು ಕೂಡ ಇಲ್ಲಿ ನೀಡಲಾಗಿದೆ. ಇಲ್ಲಿ ಪ್ರಥಮವಾಗಿ ಬರ್ತಕ್ಕಂಥದ್ದು ವಿಭಾಗ ಅ ಒಳಗೆ ಕೆಳಗೆ ಬೇಕಾದ 10 ಪ್ರಶ್ನೆಗಳಿಗೆ ಉತ್ತರಿಸಿ. ಅದರಲ್ಲಿ ಪ್ರಥಮವಾಗಿ ಬರ್ತಕ್ಕಂಥದ್ದು ಸೂಕ್ಷ್ಮ ಅರ್ಥಶಾಸ್ತ್ರ ಎಂದರೇನು? ಅಂದರೆ ಸೂಕ್ಷ್ಮ ಅರ್ಥಶಾಸ್ತ್ರ ಅಂದರೆ ನಿರ್ದಿಷ್ಟ ಉದ್ಯಮ ಸಂಸ್ಥೆಗಳು ನಿರ್ದಿಷ್ಟ ಸರಕುಗಳ ಅಧ್ಯಯನವಾಗೈತಿ ಅಂತೇಳಿ ಸರಳವಾಗಿ ಹೇಳ್ಬೋದು. ಒಂದು ಕೇವಲ ಒಂದು ನಿರ್ದಿಷ್ಟ ಉದ್ಯಮ ಸಂಸ್ಥೆಗಳು ಅಥವಾ ನಿರ್ದಿಷ್ಟ ಸರಕುಗಳ ಅಧ್ಯಯನವಾಗಿದೆ ಸೂಕ್ಷ್ಮ ಅರ್ಥಶಾಸ್ತ್ರ ಕಂಡು ಬರ್ತದೆ. ಇನ್ನು ಅದೇ ರೀತಿ ಎರಡನೇದು ಉತ್ಪಾದನಾ ಸಾಧ್ಯತಾ ರೇಖೆ ಎಂದರೇನು? ಅಂದರೆ ಉತ್ಪಾದನಾ ಸಾಧ್ಯತಾ ರೇಖೆ ಅಂದ್ರೆ ಒಂದು ವಸ್ತುವಿನ ಉತ್ಪಾದನೆಯನ್ನು ತಗ್ಗಿಸಿದಾಗ ಮಾತ್ರ ಇನ್ನೊಂದು ವಸ್ತುವಿನ ಉತ್ಪಾದನೆ ಹೆಚ್ಚಿಸಲು ಸಾಧ್ಯವಾಗ್ತಕ್ಕಂಥ ಸ್ಥಿತಿಗೆ ನಾವೇನಂತ ಕರಿತೀವಿ? ಉತ್ಪಾದನಾ ಸಾಧ್ಯತಾ ರೇಖೆ ಅಂತ ಕರಿತೀವಿ. ಇನ್ನು ಅದೇ ರೀತಿ ಮೂರನೇ ತೆಗೆದುಕೊಂಡ್ರೆ ಅನುಭೋಗ ಎಂದರೇನು? ಅನುಭೋಗ ಅಂದರೆ ಮಾನವನ ಬಯಕೆಗಳ ತೃಪ್ತಿಗಾಗಿ ಆರ್ಥಿಕ ಸರಕುಗಳನ್ನು ಮತ್ತು ವೈಯಕ್ತಿಕ ಸೇವೆಗಳನ್ನು ಉಪಯೋಗಿಸಿಕೊಳ್ಳುವುದಕ್ಕಾಗಿ ನಾವೇನಂತ ಕರಿತೀವಿ? ಅನುಭೋಗ ಅಂತ ಕರಿತೀವಿ. ಇನ್ನು ಅದೇ ರೀತಿ ಉಪಕ್ಷಿತ ರೇಖೆಗಳೆಂದರೇನು? ಅಂದರೆ ಉಪಕ್ಷಿತ ರೇಖೆಗಳಂದ್ರೆ ಒಂದೇ ಮಟ್ಟದ ತೃಪ್ತಿಯನ್ನು ನೀಡುವ ಎರಡು ವಸ್ತುಗಳ ವಿವಿಧ ಸಂಯೋಜನೆಗಳನ್ನು ತೋರಿಸುವ ರೇಖೆಗೆ ನಾವು ಉಪಕ್ಷಿತ ರೇಖೆ ಅಥವಾ ಔದಾಸೀನ ವಕ್ರರೇಖೆ ಅಂತ ಕರಿತೀವಿ. ಇನ್ನು ಅದೇ ರೀತಿ ಬರ್ತಕ್ಕಂಥದ್ದು ಬೇಡಿಕೆ ಎಂದರೇನು? ಬೇಡಿಕೆ ಅಂದ್ರಲ್ಲಿ ಕೊಂಡುಕೊಳ್ಳುವ ಶಕ್ತಿಯಿಂದ ಬೆಂಬಲಿತವಾದ ಬಯಕೆ ಎಂದು ಅರ್ಥೈಸಬಹುದು ಅಂತ ಹೇಳ್ತಾರೆ. ಇನ್ನು ಅದೇ ರೀತಿ ಬೇಡಿಕೆ ಮುನ್ನಂದಾಜು ಎಂದರೇನು? ಭವಿಷ್ಯದ ಉದ್ಯಮ ಸರಕುಗಳು ಬರಬಹುದಾದ ಬೇಡಿಕೆ ಮಟ್ಟವನ್ನು ತಿಳಿದುಕೊಳ್ಳುವುದನ್ನು ಬೇಡಿಕೆ ಮುನ್ನಂದಾಜು ಅಂತ ಕರೀತಾರೆ. ಇನ್ನು ಅದೇ ರೀತಿ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಅಂದರೇನು? ಇಲ್ಲಿ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಅಂದ್ರೆ ಯಾವುದೊಂದು ವಸ್ತುವಿನ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಎಂದರೆ ಬೆಲೆಯಲ್ಲಿನ ಬದಲಾವಣೆಯ ದರಕ್ಕೆ ನಾವು ಬೇಡಿಕೆಯ ಸ್ಥಿತಿಸ್ಥಾಪಕತ್ವ ಅಂತ ಕರಿತೀವಿ. ಇನ್ನು ಉತ್ಪಾದನೆ ಎಂದರೇನು? ಬರ್ತಕ್ಕಂಥದ್ದು ಉತ್ಪಾದನೆ ಎಂದರೆ ವಸ್ತುವಿನೊಳಗೆ ತುಷ್ಟಿಗುಣವನ್ನು ಸೇರಿಸಿ ಅದನ್ನು ಉಪಯೋಗ ಯೋಗ್ಯವನ್ನಾಗಿ ಮಾಡುವ ಕಾರ್ಯಕ್ಕೆ ನಾವು ಉತ್ಪಾದನೆ ಅಂತ ಕರಿತೀವಿ. ಅದೇ ರೀತಿ ಮುಂದಿನ ಬರ್ತಕ್ಕಂಥ ಪ್ರಶ್ನೆ ಅಂದರೆ ಸಮಚ್ಛೇದಕ ವಿಶ್ಲೇಷಣೆ ಅಂದರೇನು? ಇಲ್ಲಿ ಸಮಚ್ಛೇದಕ ವಿಶ್ಲೇಷಣೆ ಅಂದ್ರೆ ಒಂದು ನಿರ್ದಿಷ್ಟ ಮಟ್ಟದಲ್ಲಿ ಉತ್ಪನ್ನದ ಒಡೆತನದಲ್ಲಿ ಒಟ್ಟು ವೆಚ್ಚಗಳನ್ನು ಮತ್ತು ಒಟ್ಟು ಆದಾಯ ಮತ್ತು ಒಟ್ಟು ಸಂಬಂಧವನ್ನು ಅಧ್ಯಯನ ಮಾಡುವುದಕ್ಕೆ ನಾವೇನಂತ ಕರಿತೀವಿ? ಇಲ್ಲಿ ಸಮಚ್ಛೇದಕ ವಿಶ್ಲೇಷಣೆ ಅಂತ ಕರಿತೀವಿ. ಇನ್ನು ತಾರತಮ್ಯದ ಏಕಸ್ವಾಮ್ಯ ಅಂದರೇನು ಅಂತ ಕೇಳೋಣ. ಇಲ್ಲಿ ತಾರತಮ್ಯದ ಏಕಸ್ವಾಮ್ಯ ಅಂದ್ರೆ ಏಕಸ್ವಾಮ್ಯ ವ್ಯಾಪಾರಿ ಒಂದೇ ವಸ್ತುವನ್ನು ಅಥವಾ ಒಂದೇ ಸೇವೆಯನ್ನು ವಿವಿಧ ಗ್ರಾಹಕರಿಗೆ ವಿಭಿನ್ನ ಮಟ್ಟದ ಬೆಲೆಗಳಲ್ಲಿ ಅಂದರೆ ಬೇರೆ ಬೇರೆ ಬೆಲೆಗಳಲ್ಲಿ ಮಾರಾಟ ಮಾಡಿದ್ರೆ ಅದನ್ನು ತಾರತಮ್ಯದ ಏಕಸ್ವಾಮ್ಯ ಅಂತ ಕರಿತೀವಿ. ಅಂದರೆ ಒಬ್ಬ ವ್ಯಾಪಾರಸ್ಥ ಬೇರೆ ಬೇರೆ ಗ್ರಾಹಕರಿಗೆ ಕೂಡ ಬೇರೆ ಬೇರೆ ಬೆಲೆಗಳಲ್ಲಿ ಅದನ್ನು ಮಾರಾಟ ಮಾಡ್ತಕ್ಕಂಥದ್ದು ಇದು ಒಂದು. ಇನ್ನು ಸೂರಿ ಮಾರಾಟ ಎಂದರೇನು? ಸೂರಿ ಮಾರಾಟ ಅಂದ್ರೆ ಹೊರದೇಶದ ವ್ಯಾಪಾರವನ್ನು ಸೆಳೆಯುವುದಕ್ಕಾಗಿ ಬೆಲೆ ಕಡಿಮೆ ಮಾಡಿ ಅಲ್ಲಿಗೆ ಸಾಗಿಸುವುದು ಎಂದರ್ಥ ಅಂತ ಹೇಳ್ಬೋದು. ಅಂದ್ರೆ ಇಲ್ಲಿ ನಮ್ಮ ಹೊರದೇಶಗಳ ವ್ಯಾಪಾರವನ್ನು ಹೆಚ್ಚಿಸಿಕೊಳ್ಳುವುದಕ್ಕಾಗಿ ಏನು ಮಾಡ್ತೀವಿ? ಕಡಿಮೆ ಬೆಲೆಯಲ್ಲಿ ಮಾರಾಟ ಮಾಡ್ತಕ್ಕಂಥದ್ದು.
ಅಲ್ಲಿಗೆ ಮಾರಾಟ ಮಾಡ್ತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಅರೆಗೇಣಿ ಎಂದರೇನು? ಭೂಮಿಯನ್ನು ಹೊರತುಪಡಿಸಿ ಇತರ ಯಾವುದೇ ಉತ್ಪಾದನಾಂಗವು ಅಲ್ಪಾವಧಿಯಲ್ಲಿ ಗಳಿಸುವ ಹೆಚ್ಚುವರಿ ಆದಾಯಕ್ಕೆ ನಾವೇನಂತ ಕರಿತೀವಿ? ಅರೆಗೇಣಿ ಅಂತ ಕರಿತೀವಿ. ಇದೆಲ್ಲ ಬರ್ತಕ್ಕಂಥದ್ದು ಎ ವಿಭಾಗದಲ್ಲಿ. ನೆಕ್ಸ್ಟ್ ಬರ್ತಕ್ಕಂಥದ್ದು ವಿಭಾಗ ಬಿ. ಈ ಕೆಳಗಿನ ಪ್ರಶ್ನೆಗಳಿಗೆ 4 ಪ್ರಶ್ನೆಗಳಿಗೆ ಉತ್ತರಿಸಿ. ಇದು ಪ್ರತಿಯೊಂದಕ್ಕೂ 5 ಅಂಕ ಇರ್ತದೆ, ಹಾಗಾಗಿ ಇಲ್ಲಿ 20 ಅಂಕಗಳು ಬರ್ತವೆ. ಇನ್ನು ಸೂಕ್ಷ್ಮ ಅರ್ಥಶಾಸ್ತ್ರದ ಮಹತ್ವವನ್ನು ವಿವರಿಸಿ. ಅಂದ್ರೆ ಸೂಕ್ಷ್ಮ ಅರ್ಥಶಾಸ್ತ್ರದ ಮಹತ್ವಗಳಲ್ಲಿ ಏನೇನು ಪ್ರಮುಖ ಅಂಶಗಳು ಬರ್ತಾವೆ ಅಂದ್ರೆ ಬೆಲೆ ನಿರ್ಧಾರದಲ್ಲಿ, ಸಂಪನ್ಮೂಲಗಳ ಹಂಚಿಕೆಯಲ್ಲಿ, ಆರ್ಥಿಕ ಮಾದರಿಗಳ ಸೂತ್ರೀಕರಣ ಮತ್ತು ತೆರಿಗೆ ಸಮಸ್ಯೆಗಳ ವಿಶ್ಲೇಷಣೆ, ಆರ್ಥಿಕ ನೀತಿಗಳನ್ನು ರೂಪಿಸುವುದಕ್ಕಾಗಿ ಅಂತಾರಾಷ್ಟ್ರೀಯ ವ್ಯಾಪಾರ ಸಿದ್ಧಾಂತದಲ್ಲಿ, ಗರಿಷ್ಠ ಉತ್ಪನ್ನ ತಂತ್ರದ ಅನುಸರಣೆಯಲ್ಲಿ. ಇದು ಕೂಡ ಪ್ರಮುಖವಾಗಿ ಬರ್ತಕ್ಕಂಥದ್ದು. ನಂತರದಲ್ಲಿ ಬರ್ತಕ್ಕಂಥದ್ದು ತುಷ್ಟಿಗುಣ ಮತ್ತು ತೃಪ್ತಿ ನಡುವಿನ ವ್ಯತ್ಯಾಸ. ಇದು ಕೂಡ 5 ಮಾರ್ಕ್ಸಿಗೆ. ಇಲ್ಲಿ ತುಷ್ಟಿಗುಣ ಕೂಡ ಬಯಕೆಗಳನ್ನು ತೃಪ್ತಿಪಡಿಸುವ ವಸ್ತುವಿನಲ್ಲಿರುವ ಗುಣ ಕಂಡು ಬರ್ತದೆ. ತೃಪ್ತಿಯನ್ನು ತೆಗೆದುಕೊಂಡು ವಸ್ತುವಿನ ಅನುಭೋಗದಿಂದ ನಿಜವಾಗಿ ಪಡೆದ ತೃಪ್ತಿ ಸಿಗ್ತದೆ. ಇನ್ನು ಅದೇ ರೀತಿ ತುಷ್ಟಿಗುಣ ತೆಗೆದುಕೊಂಡ್ರೆ ನಿರೀಕ್ಷಿತ ತೃಪ್ತಿ, ಪಡೆದುಕೊಳ್ಳಲಾದ ತೃಪ್ತಿ, ಅನುಭವಕ್ಕೆ ಮೊದಲೇ ಯೋಚಿಸಲಾಗ್ತದೆ, ಅನುಭೋಗದ ನಂತರ ಪಡೆಯಲಾಗ್ತದೆ. ತೃಪ್ತಿಯ ಮೂಲ ಇದು ತುಷ್ಟಿಗುಣದ ಮೂಲ. ವಸ್ತುವಿನ ಅಧಿಕ ತುಷ್ಟಿಗುಣ ಇರಬಹುದೆಂಬ ನಿರೀಕ್ಷೆ, ಇಲ್ಲಿ ನಿರೀಕ್ಷಿಸಿದಷ್ಟು ತುಷ್ಟಿಗುಣ ತೃಪ್ತಿ ದೊರೆಯದೆ ಇರುವ ಸಾಧ್ಯತೆ. ಆಮೇಲೆ ಪರೋಕ್ಷವಾಗಿ ಅಳೆಯಲು ಸಾಧ್ಯ, ಇದು ಅಳತೆ ಮಾಡಲು ಸಾಧ್ಯವಿರುವುದಿಲ್ಲ. ಇದು ಒಂದು. ಇನ್ನು ಬೇಡಿಕೆ ಸ್ಥಿತಿಸ್ಥಾಪಕತ್ವದ ಪ್ರಕಾರಗಳು ಅಂತ ಕೇಳ್ಯಾನ. ಇದು ಕೂಡ 5 ಅಂಕಕ್ಕೆ. ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವ, ಆದಾಯ ಬೇಡಿಕೆ ಸ್ಥಿತಿಸ್ಥಾಪಕತ್ವ, ಛೇದಕ ಬೇಡಿಕೆ ಸ್ಥಿತಿಸ್ಥಾಪಕತ್ವ. ಇದು ಮೂರನೇದಾಯಿತು. ನಂತರ ಇದರಲ್ಲಿ ನಾಲ್ಕನೇದು ಬರ್ತಕ್ಕಂಥದ್ದೇ ಅನುಭೋಗಿ ಅಧಿಕ ತೃಪ್ತಿ ಕುರಿತು ಟಿಪ್ಪಣಿ ಬರೀರಿ ಅಂತ ಹೇಳ್ಯಾನ. ಅಂದ್ರೆ ಅನುಭೋಗಿ ಅಧಿಕ ತೃಪ್ತಿ ಕುರಿತು ಬರೀಬೇಕಾದ್ರೆ 1844ರ AJ ಡ್ಯೂಪಿ ಎಂಬ ಫ್ರಾನ್ಸಿನ ಇಂಜಿನಿಯರ್, ಆದರೆ ಅದಕ್ಕೆ ಸ್ಪಷ್ಟ ರೂಪವನ್ನು ನೀಡಿದವರು ಯಾರೀ? ಆರ್ಥಿಕ ವಿಶ್ಲೇಷಣೆಗಳು ಅಳವಡಿಸಿಕೊಂಡ ಕೀರ್ತಿ ಅಲ್ಫ್ರೆಡ್ ಮಾರ್ಷಲ್ ತರ್ತದೆ. ಹಾಗಾಗಿ ಆರ್ಥಿಕ ಸಿದ್ಧಾಂತಕ್ಕೆ ಮಾರ್ಷಲ್ ನೀಡಿದ ಮಹತ್ವ ಕೊಡುಗೆಯಲ್ಲಿ ಇದು ಕೂಡ ಒಂದಾಗೈತಿ ಅಂತ ಹೇಳ್ತಾರೆ. ಅಂದ್ರೆ ಅನುಭೋಗಿ ಒಂದು ವಸ್ತುವನ್ನು ಪೂರ್ತಿಯಾಗಿ ತ್ಯಜಿಸುವುದರ ಬದಲು ಅದನ್ನು ಪಡೆದುಕೊಳ್ಳುವುದಕ್ಕಾಗಿ ಕೊಡಲು ಸಿದ್ಧನಾಗಿರುವ ಬೆಲೆಯನ್ನು ವಾಸ್ತವವಾಗಿ ಅದಕ್ಕೂ ಕೊಡಲು ಬೆಲೆಗಿಂತಲೂ ಅಧಿಕವಾಗಿದ್ದರೆ ಆ ಅಧಿಕಾಂಶವನ್ನು ಅನುಭೋಗದ ಅಧಿಕ ತೃಪ್ತಿ ಅಂತ ಕರೀತಾರೆ. ಇಲ್ಲಾಗಲೇ ಅದರ ತೆಳಗೆ ಕೊಟ್ಟಿದ್ದೆ ನಾನು, ಅದೊಂದು ಚಾರ್ಟ್ ಅದ. ಆ ಚಾರ್ಟ್ ವಿವರಣೆ ಮತ್ತು ರೇಖಾಚಿತ್ರದ ವಿವರಣೆ ಕೂಡ ಈ ರೀತಿಯಾಗಿ ಕಂಡುಬರುತ್ತದೆ. ಇದು ಅನುಭೋಗಿ ಅಧಿಕ ತೃಪ್ತಿ ಕುರಿತು ಇರತಕ್ಕಂಥ ಒಂದು ಟಿಪ್ಪಣಿ. ನಂತರ ಬರ್ತಕ್ಕಂಥದ್ದು ಪೂರೈಕೆ ನಿಯಮವನ್ನು ವಿವರಿಸಿ ಅಂತ ಹೇಳ್ತಾರೆ. ಅಂದರೆ ಇತರ ಎಲ್ಲ ಸ್ಥಿತಿಗತಿಗಳು ಸ್ಥಿರವಾಗಿದ್ದಾಗ ವಸ್ತುವಿನ ಬೆಲೆ ಏರಿದರೆ, ಅದಕ್ಕೆ ಬೆಲೆ ಏರಿದರೆ ಪೂರೈಕೆ ಹೆಚ್ಚುತ್ತದೆ ಮತ್ತು ಬೆಲೆ ಇಳಿದಾಗ ಅದರ ಪೂರೈಕೆ ಕೂಡ ಕಡಿಮೆ ಆಗ್ತದೆ. ಇಲ್ಲೊಂದು ಚಾರ್ಟ್ ಅದ. ಅಲ್ಲಿ ನಿರ್ದಿಷ್ಟ ಬೆಲೆಯ ಮಾರಾಟಕ್ಕಾಗಿ ಒದಗಿಸುವ ವಸ್ತುಗಳ ಪ್ರಮಾಣವನ್ನು ಪೂರೈಕೆ ಪಟ್ಟಿ ಸೂಚಿಸ್ತದೆ ಮತ್ತು ನಿರ್ದಿಷ್ಟ ಬೆಲೆಯಲ್ಲಿ ಒಬ್ಬ ವ್ಯಕ್ತಿ ಮಾರಾಟಕ್ಕೆ ತರುವ ವಸ್ತುಗಳ ಪ್ರಮಾಣವನ್ನು ಕೂಡ ಇಲ್ಲಿ ಸೂಚಿಸುವ ಪಟ್ಟಿಗೆ ನಾವು ವೈಯಕ್ತಿಕ ಪೂರೈಕೆ ಪಟ್ಟಿ ಅಂತ ಕರಿತೀವಿ. ಒಂದು ಸೈಡ್ ಬೆಲೆಗಳನ್ನು ಕೊಟ್ಟಿವಿ, ರೂಪಾಯಿಗಳಲ್ಲಿ ಪೂರೈಕೆ ಪ್ರಮಾಣ ಕೊಟ್ಟಿವಿ. ಅಂದ್ರೆ ಬೆಲೆಗಳು 1 ರೂಪಾಯಿ ಇದ್ದಾಗ 10ರಷ್ಟು ಪೂರೈಕೆ ಇರ್ತದೆ, 2ರಷ್ಟಾದಾಗ 20 ಆಗ್ತದೆ, 3ರಷ್ಟಿದ್ದಾಗ 30, 4ರಷ್ಟಿದ್ದಾಗ 40, 5ರಷ್ಟಿದ್ದಾಗ 50, 6ರಷ್ಟಿದ್ದಾಗ 60 ಕಂಡು ಬರ್ತದೆ. ಇಲ್ಲಿ OX ಲಕ್ಷದೊಳಗೆ ಪೂರೈಕೆ, Y ಲಂಬಾಕ್ಷದೊಳಗೆ ಬೆಲೆಯನ್ನು ಕೊಟ್ಟಿವಿ. SS ರೇಖೆ ಅನ್ನೋದು ಪೂರೈಕೆ ರೇಖೆ ಕಂಡು ಬರ್ತದೆ. ಇಲ್ಲಿ ಕೆಳಗಿನ ರೇಖಾಚಿತ್ರದಲ್ಲಿ ನೀವು ನೋಡ್ಬೋದು.
ಅದೇ ರೀತಿ ರೇಖಾಚಿತ್ರದ ವಿವರಣೆ ತೆಗೆದುಕೊಂಡು SS ಪೂರೈಕೆ ರೇಖೆಯಾಗೈತಿ. ಬೆಲೆ ಹೆಚ್ಚಳದೊಡನೆ ಪೂರೈಕೆ ಪ್ರಮಾಣ ಏರುವುದನ್ನು ಇದು ತೋರಿಸ್ತದೆ. ಪೂರೈಕೆ ರೇಖೆ ಎಡದಿಂದ ಬಲಕ್ಕೆ ಮೇಲ್ಮುಖವಾಗಿ ಬಾಗಿರ್ತದೆ ಅಂತ ಹೇಳ್ಬೋದು. ಇದರಾಗಿ ನಂತರ ಬರ್ತಕ್ಕಂಥದ್ದು ಏಕಸ್ವಾಮ್ಯ ಮಾರುಕಟ್ಟೆ ಲಕ್ಷಣಗಳನ್ನು ವಿವರಿಸಿ ಅಂತ ಹೇಳ್ತಾರೆ. ಏಕಸ್ವಾಮ್ಯ ಮಾರುಕಟ್ಟೆ ಅಂದರೆ ಒಬ್ಬನೇ ಉತ್ಪಾದಕ ಅಥವಾ ಒಂದೇ ಉದ್ಯಮ ಸಂಸ್ಥೆ ಇರ್ತದೆ. ಉತ್ಪಾದನೆ ಪೂರ್ಣ ನಿಯಂತ್ರಣ ಅವನ ಕೈಲಿ ಇರ್ತದೆ. ಬದಲಿ ವಸ್ತುಗಳು ಇರುವುದಿಲ್ಲ. ಬೆಲೆ ನಿರ್ಧಾರದ ಪೂರ್ಣ ಅಧಿಕಾರ ಹೊಂದಿರ್ತಾನೆ. ಉದ್ಯಮ ಸಂಸ್ಥೆ ಮತ್ತು ಕೈಗಾರಿಕೆ ನಡುವೆ ಭಿನ್ನತೆ ಇರುವುದಿಲ್ಲ. ಇದೊಂದು. ಇನ್ನು ಕೊನೆಯದಾಗಿ ಇದರ ಬರ್ತಕ್ಕಂಥದ್ದು ನೈಜ ಕೂಲಿ ನಿರ್ಧರಿಸುವ ಅಂಶಗಳು ಅಂದರೆ ಬೆಲೆ ಮಟ್ಟ, ಕೆಲಸ ಸ್ಥಿತಿಗತಿಗಳು, ಹೆಚ್ಚುವರಿ ಸೌಲಭ್ಯ, ಹೆಚ್ಚುವರಿ ಗಳಿಕೆ, ಭವಿಷ್ಯದ ಅನುಕೂಲತೆಗಳು. ಈ ರೀತಿಯಾಗಿ ಇದು ವಿಭಾಗ ಬಿಯಲ್ಲಿ ಕಂಡು ಬರ್ತಕ್ಕಂಥದ್ದು. ಸಿ ವಿಭಾಗ. ಸಿ ವಿಭಾಗದಲ್ಲಿ ಕೆಳಗೆ ಬೇಕಾದ ಎರಡು ಪ್ರಶ್ನೆಗಳು ಉತ್ತರಿಸಿ, ಪ್ರತಿಯೊಂದಕ್ಕೂ 15 ಅಂಕಗಳಿರ್ತಾವೆ. ಇಲ್ಲಿ ಕೂಡ ಬೇಡಿಕೆ ಮಟ್ಟವನ್ನು ನಿರ್ಧರಿಸುವ ಅಂಶಗಳನ್ನು ವಿವರಿಸಿ ಅಂತ ಹೇಳ್ತಾರೆ. ಇಲ್ಲಿ ಪ್ರತಿಯೊಂದಕ್ಕೂ 15 ಅಂಕ ಇರ್ತದೆ. ಕೇವಲ ಎರಡು ಪ್ರಶ್ನೆಗಳನ್ನು ಇಲ್ಲಿ ಉತ್ತರಿಸಬೇಕು. ವಸ್ತುವಿನ ಬೆಲೆ ಆಗಿರ್ಬೋದು, ಅನುಭೋಗಿ ಆದಾಯ, ಅಭಿರುಚಿ, ಸಂಪತ್ತಿನ ವಿತರಣೆ, ಜನಸಂಖ್ಯಾ ಗಾತ್ರ, ಹವಾಮಾನ, ಬದಲಿ ವಸ್ತುಗಳ ಬೆಲೆ, ಪೂರಕ ವಸ್ತುಗಳು, ಹಣದ ಸರಬರಾಜು, ಸರ್ಕಾರದ ನೀತಿ, ಜಾಹೀರಾತು, ಉಳಿತಾಯದ ಪ್ರವೃತ್ತಿ. ಇದು ಒಂದನೇದಾಯ್ತು. ಇನ್ನು ಇದರ ಎರಡನೇದು ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಲಕ್ಷಣಗಳು ಅಂದರೆ ಏನೇನು ಇರ್ತಾವೆ? ಅಧಿಕ ಸಂಖ್ಯೆ ಮಾರುವವರು ಮತ್ತು ಕೊಳ್ಳುವವರ ಅಸ್ತಿತ್ವ ಇರ್ತದೆ, ವಸ್ತುಗಳ ಏಕರೂಪತೆ ಇರ್ತದೆ, ಒಂದೇ ಬೆಲೆ. ಅದೇ ರೀತಿಯಲ್ಲೇ ಉದ್ಯಮ ಸಂಸ್ಥೆಗಳ ಪ್ರವೇಶ ಮತ್ತು ನಿರ್ಗಮನಕ್ಕೆ ಅವಕಾಶ ಇರ್ತದೆ, ಮಾರುಕಟ್ಟೆ ಸ್ಥಿತಿಗಳ ಬಗ್ಗೆ ಪರಿಪೂರ್ಣ ಜ್ಞಾನ ಇರ್ತದೆ, ಉತ್ಪಾದನೆಗಳ ಪರಿಪೂರ್ಣ ಚಲನೆ ಕಂಡು ಬರ್ತದೆ, ಸಾಗಾಣಿಕೆ ವೆಚ್ಚ ಇಲ್ಲದಿರುವಿಕೆ ಕೂಡ ಇಲ್ಲಿ ಕಂಡು ಬರ್ತಕ್ಕಂಥದ್ದು. ಇನ್ನು ವ್ಯತ್ಯಾಸಾತ್ಮಕ ಪ್ರಮಾಣಗಳ ನಿಯಮವನ್ನು ವಿವರಿಸಿ ಅಂತ ಹೇಳ್ತಾರೆ. ಈ ನಿಯಮದ ಪ್ರಕಾರ ಇಲ್ಲಿ ಉತ್ಪಾದನೆ ಇತರ ಉತ್ಪಾದನೆಗಳ ಪ್ರಮಾಣವನ್ನು ಸ್ಥಿರವಾಗಿಟ್ಟು ಒಂದು ಉತ್ಪಾದನೆಗಳ ಬಳಕೆ ಪ್ರಮಾಣವನ್ನು ಹೆಚ್ಚಿಸುತ್ತಾ ಹೋದಂತೆ ಪ್ರಾರಂಭದಲ್ಲಿ ಉತ್ಪಾದನೆ ಬದಲಾಗುತ್ತಾ ಉತ್ಪಾದನಾ ಪ್ರಮಾಣಕ್ಕಿಂತ ಅಧಿಕವಾಗಿರ್ತದೆ, ಆದರೆ ಅಂತಿಮವಾಗಿ ಇಳಿಮುಖವಾಗ್ತಾ ತೊಡಗ್ತದೆ ಅಂತ ಹೇಳ್ತಾರೆ. ಇಲ್ಲಿ ವ್ಯತ್ಯಾಸಾತ್ಮಕ ಪ್ರಮಾಣಗಳ ನಿಯಮದ ಬಗ್ಗೆ ಒಂದು ಚಾರ್ಟ್ ಅದ, ಚಾರ್ಟ್ ವಿವರಣೆ ಅದ ಮತ್ತು ರೇಖಾಚಿತ್ರ ಮತ್ತು ಅದರ ವಿವರಣೆ ಕೂಡ ಇಲ್ಲಿ ಕೊಡಲಾಗೈತಿ. ಇದನ್ನು ಸ್ವಲ್ಪ ಗಮನಿಸಬೇಕು. ನಂತರ ಬರ್ತಕ್ಕಂಥದ್ದೇ ಇಲ್ಲಿ ರಿಕಾರ್ಡೋನ ಗೇಣಿ ಸಿದ್ಧಾಂತವನ್ನು ವಿವರಿಸಿ ಅಂತ ಹೇಳಿದ್ದಾರೆ. ಇಲ್ಲಿ ರಿಕಾರ್ಡೋನ ಗೇಣಿ ಸಿದ್ಧಾಂತವನ್ನು ವಿವರಿಸಿ ಅಂತ ಹೇಳಿದ ನಾಲ್ಕನೇ ಪ್ರಶ್ನೆ. ಇಲ್ಲಿ 1817ರ ರಚಿಸಿದ ರಾಜಕೀಯ ಶಾಸ್ತ್ರದ ಮತ್ತು ತೆರಿಗೆ ತತ್ವಗಳೆಂಬ ಗ್ರಂಥದಲ್ಲಿ ಕೂಡ ವ್ಯಾಖ್ಯಾನಿಸಿದ್ದಾನೆ. ಅಂದರೆ ಇಲ್ಲಿ ಭೂಮಿಯಲ್ಲಿರುವ ಸ್ವಭಾವ ಸಿದ್ಧವಾದ ಮತ್ತು ನಾಶಪಡಿಸಲು ಸಾಧ್ಯವಿಲ್ಲದ ಶಕ್ತಿಗಳನ್ನು ಬಳಸಿಕೊಂಡಿದ್ದಕ್ಕಾಗಿ ಅದರ ಉತ್ಪನ್ನದಲ್ಲಿ ಭೂಮಾಲೀಕನಿಗೆ ಕೊಡಲಾಗುವ ಉತ್ಪನ್ನದ ಒಂದು ಭಾಗವನ್ನು ನಾವೇನಂತ ಕರಿತೀವಿ? ಗೇಣಿ ಅಂತ ಕರಿತೀವಿ. ಇನ್ನು ಉದಾಹರಣೆ ತೆಗೆದುಕೊಂಡ್ರೆ ಹೊಸ ಪ್ರದೇಶಕ್ಕೆ ಜನರು ಬಂದು ನೆಲೆಸುತ್ತಾರೆ ಎಂದು ಭಾವಿಸೋಣ. ಆ ಜನರು ತಮ್ಮ ಜೀವನ ಅವಶ್ಯಕತೆ ಬೇಕಾಗುವಷ್ಟು ಭೂಮಿ ಮಾತ್ರ ಸಾಗುವಳಿ ಮಾಡಿಕೊಳ್ಳುತ್ತಾರೆ. ಅಂದರೆ ಜನಸಂಖ್ಯೆ ಮಿತವಾಗಿರುವುದರಿಂದ ಎಲ್ಲ ಭೂಮಿಗೂ ಸಾಗುವಳಿ ಅಗತ್ಯ ಬರಾಗುವುದಿಲ್ಲ. ಆ ಜನರು ಹೆಚ್ಚು ಫಲವತ್ತಾದ ಮಾತ್ರ ಆಯ್ದುಕೊಂಡು ಸಾಗುವಳಿ ಮಾಡುತ್ತಾರೆ ಎಂದು ಭೂಮಿ ಗೇಣಿ ಉದ್ಭವಿಸುವುದಿಲ್ಲ. ಇದು ಒಂದನೇದು. ಇನ್ನು ಎರಡನೇ ಹಂತದೊಳಗೆ ಏನಾಗ್ತೈತೆ ಅಂದ್ರೆ ಜನಸಂಖ್ಯೆ ಇನ್ನೂ ಹೆಚ್ಚಾದಂಗೆ ಆಹಾರದ ಕೊರತೆ ನೀಗಿಸಾಕ ಏನು ಮಾಡ್ತಾರೆ, ಹೊಸ ಜಮೀನನ್ನು ಸಾಗುವಳಿ ಮಾಡಲಾಗ್ತದೆ. ಅದು ಮೊದಲನೇ ದರ್ಜೆ ಭೂಮಿಗಿಂತಲೂ ಫಲವತ್ತತೆ ಕಡಿಮೆ ಇರ್ತದೆ. ಹಾಗಾಗಿ ಅಲ್ಲಿ ಅದರಲ್ಲಿ ಬರ್ತಕ್ಕಂಥ ಫಲವತ್ತತೆ ಕಡಿಮೆ ಇರ್ತದೆ ಅಂತ ಹೇಳ್ಬೋದು. ಇನ್ನೂ ಜನಸಂಖ್ಯೆ ಹೆಚ್ಚಾದಂಗೆ ಮೂರನೇ ದರ್ಜೆ ಭೂಮಿಯನ್ನು ಕೂಡ ಬಳಸ್ಕೊಳ್ತೀವಿ. ಇನ್ನೂ ಹೆಚ್ಚು ಜನಸಂಖ್ಯೆ ಬೆಳೀತಾ ಹೋದಂತೆ ನಾಲ್ಕನೇ ದರ್ಜೆ ಭೂಮಿಯನ್ನು ಕೂಡ ನಾವು ಬಳಸ್ಕೊಳ್ತಾ ಹೋಗ್ತೀವಿ. ಇಲ್ಲಿ ಕೊನೆಯ ದರ್ಜೆ ಭೂಮಿಯಲ್ಲಿ ರಿಕಾರ್ಡು ಸೀಮಾಂತ ಭೂಮಿಯಾಗಿರ್ತದೆ, ಅಂದ್ರೆ ಯಾವುದೇ ರೀತಿಯಾದಂಥ ಗೇಣಿ ಉದ್ಭವಿಸುವುದಿಲ್ಲ ಅಂತ ಹೇಳ್ಬೋದು. ಅದೇ ರೀತಿ ಗೇಣಿ ಸಿದ್ಧಾಂತದ ಕೂಡ ಇಲ್ಲಿ ಚಾರ್ಟನ್ನು ಕೊಡಲಾಗೈತಿ, ಅದರ ರೇಖಾಚಿತ್ರ ಕೂಡ ಅದ. ಅದರದ್ದು ವಿಮರ್ಶೆ ತೆಗೆದುಕೊಂಡ್ರೆ ಇದು ಭೂಮಿಯ ಗುಣಲಕ್ಷಣ ಬಗ್ಗೆ ತಪ್ಪು ಭಾವನೆ ಹೊಂದಿರ್ತದೆ, ಫಲವತ್ತತೆ ಪರಿಕಲ್ಪನೆ ಅಸ್ಪಷ್ಟತೆ, ಗೇಣಿ ರಹಿತ ಭೂಮಿ ಕಾಲ್ಪನಿಕ ಪರಿಭಾಷೆ, ಸಾಗುವಳಿ ಕ್ರಮದ ಅಸಮಂಜಸ ಅಭಿಪ್ರಾಯ, ಬೆಲೆಯ ಗೇಣಿ ನಿರ್ಧರಿಸುವ ತಪ್ಪು ಕಲ್ಪನೆ, ಪರಿಪೂರ್ಣ ಪೈಪೋಟಿ ಅಸಂಭವ ಸ್ಥಿತಿ, ಪ್ರತ್ಯೇಕ ಸಿದ್ಧಾಂತ ಅನಾವಶ್ಯಕ, ದೀರ್ಘಾವಧಿ ಪರಿಗಣನೆ ಸರಿಯಾದದ್ದಲ್ಲ ಅಂತ ಹೇಳ್ಬೋದು. ಇವೆಲ್ಲ ಬರ್ತಕ್ಕಂಥದ್ದು ಸಿ ವಿಭಾಗದೊಳಗೆ. ಇಲ್ಲಿ ಎರಡು ಪ್ರಶ್ನೆಗಳಿಗೆ ಉತ್ತರಿಸಬೇಕು. ಕೇವಲ 15 ಮಾರ್ಕ್ಸ್ ಇರ್ತದೆ ಒಂದು ಪ್ರಶ್ನೆಗೆ. ಹಾಗಾಗಿ ಇಲ್ಲಿ 30 ಅಂಕಗಳು ದೊರೀತಾವೆ. ಇನ್ನೊಂದು ಕೊನೆಯದಾಗಿ ಬರ್ತಕ್ಕಂಥದ್ದು ಡಿ ವಿಭಾಗದಲ್ಲಿ ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮವನ್ನು ಕಲ್ಪನೆ ಮತ್ತು ಮಿತಿಗಳೊಂದಿಗೆ ವಿವರಿಸಿ ಅಂತ ಹೇಳ್ತಾರೆ. ಇದಕ್ಕೆ ಕೇವಲ 10 ಮಾರ್ಕ್ಸ್ ಇರ್ತದೆ. ಇದು ಡಿ ಭಾಗದಲ್ಲಿ ಒಂದು ಥಿಯರಿ, ಒಂದು ಏನು ಲೆಕ್ಕ ಬರ್ತದೆ. ಇಲ್ಲಿ ನಾನು ಥಿಯರಿ ಬಿಡಿಸೀನಿ, ಇನ್ನು ಮುಂದಿನ ಕ್ಲಾಸ್ನೊಳಗೆ ನಾನು ಅದು ಲೆಕ್ಕ ಬಿಡಿಸಿ ನಿಮಗೆ ಹೇಳ್ತೇನೆ. ಇದು ಕೊನೆಯದಾಗಿ ಬರ್ತಕ್ಕಂಥದ್ದು. ಇದಕ್ಕೆ ಕೇವಲ 10 ಮಾರ್ಕ್ಸ್ಗಳಿರ್ತಾವೆ. ಇಲ್ಲಿ 10 ಅಂಕಗಳನ್ನು ಪಡೆಯಲಾಗ್ತದೆ. ಇದು ಇಳಿಮುಖ ಸೀಮಾಂತ ತುಷ್ಟಿಗುಣದ ನಿಯಮವನ್ನು ಕಲ್ಪನೆ ಮತ್ತು ಮಿತಿಗಳೊಂದಿಗೆ ವಿವರಿಸಿ ಅಂತ ಹೇಳ್ತಾರೆ. ಇದರ ಉತ್ತರ ತೆಗೆದುಕೊಂಡ್ರೆ ಅಲ್ಫ್ರೆಡ್ ಮಾರ್ಷಲ್ ರವರ ಪ್ರಕಾರ ಒಬ್ಬ ಅನುಭೋಗಿ ಒಂದೇ ವಸ್ತುವನ್ನು ಹೆಚ್ಚು ಹೆಚ್ಚಾಗಿ ಅನುಭವಿಸುತ್ತಾ ಹೋದಂತೆ ಅದರಿಂದ ದೊರೆಯುವ ಅಂಚಿನ ತುಷ್ಟಿಗುಣ ಕಡಿಮೆಯಾಗುತ್ತಾ ಹೋಗ್ತದೆ ಅನ್ನೋದನ್ನು ಈ ಸಿದ್ಧಾಂತ ತಿಳಿಸ್ತದೆ. ಒಂದು ಉದಾಹರಣೆ ಕೂಡ ತಗೋಬೋದಿದೆ. ಒಬ್ಬ ಅನುಭೋಗಿ ಯಾವುದಾದ್ರೂ ಒಂದೇ ವಸ್ತುವನ್ನು ಒಂದಾದ ನಂತರ ಒಂದರಂತೆ ಸೇವಿಸ್ತಾ ಹೋದಂತೆ ಅದರಿಂದ ಸಿಗ್ತಕ್ಕಂಥ ಆಸೆಯ ತೀವ್ರತೆ ಕೂಡ ಕಡಿಮೆ ಆಗ್ತದೆ ಮತ್ತು ಅದನ್ನು ಮೇಲಿಂದ ಮೇಲೆ ಸೇವಿಸ್ತಾ ಹೋದಂತೆ ಅದರಿಂದ ಸಿಗ್ತಕ್ಕಂಥ ತುಷ್ಟಿಗುಣ ಕೂಡ ಕಡಿಮೆ ಆಗ್ತದೆ ಅನ್ನೋದನ್ನು ಇಲ್ಲಿ ಹೇಳ್ತಾ ಹೋಗ್ತಾರೆ. ಇದು ಸಿದ್ಧಾಂತದ ಚಾರ್ಟ್ ಕೂಡ ಅದ. ಅಲ್ಲಿ ಅನುಭವ ಕಿತ್ತಳೆ ಹಣ್ಣುಗಳನ್ನು ಕೊಟ್ಟಿವಿ, ಒಟ್ಟು ತುಷ್ಟಿಗುಣ, ಸೀಮಾಂತ ತುಷ್ಟಿಗುಣ ಕೊಡಲಾಗೈತಿ ಮತ್ತು ಅದರ ಪಕ್ಕದಲ್ಲಿ ಕೂಡ ರೇಖಾಚಿತ್ರವನ್ನು ಕೂಡ ಕೊಡಲಾಗೈತಿ. ಇದು ಗಮನಿಸಬೇಕು. ಇದರಲ್ಲಿ ಬರ್ತಕ್ಕಂಥ ಕಲ್ಪನೆಗಳನ್ನು ತೆಗೆದುಕೊಂಡ್ರೆ ನಿರಂತರ ಅನುಭೋಗ, ಪ್ರಮಾಣಿತ ಗಾತ್ರದ ಘಟಕಗಳ ಅನುಭೋಗ, ಒಂದೇ ದರ್ಜೆ ಹೆಚ್ಚುವರಿ ಘಟಕಗಳು, ವಸ್ತುಗಳು ಕೊಳ್ಳುವಿಕೆ ವಿಚಾರ, ಶಕ್ತಿ ಪ್ರದರ್ಶನ ಇವೆಲ್ಲ ಕಂಡು ಬರ್ತವೆ. ಇನ್ನು ಟೀಕೆಗಳನ್ನು ತೆಗೆದುಕೊಂಡ್ರೆ ತುಷ್ಟಿಗುಣದ ಅಳತೆ ಅಸಾಧ್ಯ, ಹಣದ ದೃಷ್ಟಿಗಳು ಸ್ಥಿರವಾಗಿರುವುದಿಲ್ಲ, ಅವೈಜ್ಞಾನಿಕ ತಳಹದಿ ಇಲ್ಲದಿರುವಿಕೆ, ಒಂದೇ ವಸ್ತುವಿನ ಅನುಭೋಗದ ತಪ್ಪು ಕಲ್ಪನೆಯಾಗಿ ಕಂಡುಬರ್ತದೆ ಅಂತ ಹೇಳ್ಬೋದು. ಈ ರೀತಿಯಾಗಿ ಏನಾಗ್ತೈತಿ ಇಲ್ಲಿ ನಮ್ಮ ಒಂದು BA 1 Sem SEP ಅದು 2024-25ನೇ ಸಾಲು, ಅದು ಡಿಸೆಂಬರ್ ಮತ್ತು ಜನವರಿಯಲ್ಲಿ ನಡೆದಿರ್ತಕ್ಕಂಥ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಬಿಡಿಸಿದ್ದೇನೆ. ಅದರಲ್ಲಿ ಪ್ರಥಮವಾಗಿ ಈ ಕೆಳಗಿನ ಬೇಕಾದ 10 ಪ್ರಶ್ನೆಗಳಿಗೆ ಅಂದ್ರೆ ಪ್ರತಿಯೊಂದಕ್ಕೂ 2 ಅಂಕ ಇರ್ತದೆ. ಇಲ್ಲಿ ನಮಗೆ 20 ಮಾರ್ಕ್ಸ್ ಸಿಗ್ತದೆ ವಿಭಾಗ ಎ ಒಳಗೆ. ವಿಭಾಗ ಬಿ ಒಳಗೆ ಅಲ್ಲಿ 20 ಮಾರ್ಕ್ಸ್ ಸಿಗ್ತದೆ. ಅಲ್ಲಿ 5 ಮಾರ್ಕ್ಸಿನ 4 ಪ್ರಶ್ನೆಗಳು ಬರ್ತಾವೆ. ಅದೇ ರೀತಿ ವಿಭಾಗ ಸಿ ಒಳಗೆ 30 ಮಾರ್ಕ್ಸ್ ಬರ್ತದೆ, 15 ಮಾರ್ಕ್ಸಿನ 2 ಕ್ವಶನ್ ಇರ್ತಾವೆ. ಅದೇ ರೀತಿ ಡಿ ಭಾಗದಲ್ಲಿ 10 ಮಾರ್ಕ್ಸಿನ 2 ಕ್ವಶನ್ ಬರ್ತಾವೆ, ಒಂದನ್ನಲ್ಲಿ ಉತ್ತರಿಸಬೇಕು. ಟೋಟಲಿ ನಮಗೆ ಸಿಗ್ತಕ್ಕಂಥದ್ದು ಇಲ್ಲಿ 80 ಅಂಕಗಳು.
ಒಂದು ಇಲ್ಲೇನು ಬರ್ತದೆ, ಲೆಕ್ಕ ಕೂಡ ಬರ್ತದೆ. ಅದನ್ನು ಮುಂದಿನ ಕ್ಲಾಸ್ನೊಳಗೆ ಆ ಲೆಕ್ಕವನ್ನು ಬಿಡಿಸಿ ನಿಮಗೆ ನಾನು ಏನು ಕ್ಲಾಸ್ ಮಾಡಿ ಕಳಿಸ್ತೀನಿ ಅಂತ ಹೇಳ್ತಾ ಈ ವಿಷಯವನ್ನು ಇಲ್ಲಿಗೆ ನಾನೀಗ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಎಲ್ಲರಿಗೂ thank you.